ಸ್ನೇಹಿತರು ನಾಗೇಂದ್ರ ಹೇಳಿದ ತಕ್ಷಣ ಖಂಡಿತ ನಿಮ್ಮ ಶಾಲೆಗೆ ಬರ್ತೀನಿ, ಕಾಲೇಜಿಗೆ ಅಂತ ಹೇಳಿದೆ. ಏನಿಲ್ಲ, ಇತ್ತೀಚಿನ ದಿನಗಳಲ್ಲಿ ನಾವು ನಮ್ಮ ಸಂಯುಕ್ತದಲ್ಲೇ ಭಾಳಷ್ಟು ಮಾನವ ಹಕ್ಕುಗಳು ಉಲ್ಲಂಘನೆ ನಡೀತಾ ಇದ್ದಾವೆ. ನಾವು ನೋಡಿನೂ ಸಹ ನಾವೇನು ಮಾಡೋಕ್ಕಾಗ್ತಿಲ್ಲ. ಯಾಕಂದರೆ ನಾವು ಈಗ ಎಕ್ಸಾಂಪಲ್ ನಿಮ್ಮಲ್ಲೇ ಡೈಲಿ ನಡ್ಕೊಂಡು ಹೋಗ್ತೀರಾ ಇಲ್ಲಿಂದ, ನೋಡಿದ್ದೀರಾ? ಕಾಲೇಜ್ ಬಿಟ್ಟಾದಮೇಲೆ ನಾನು ಭಾಳ ಸತಿ ನಮ್ಮ ಪ್ರಾಂಶುಪಾಲ ಗಮನಕ್ಕೆ ತಂದೀನಿ, ಇಲ್ಲ ಸರ್ ಇದು ಮಾನವ ಹಕ್ಕುಗಳ ಉಲ್ಲಂಘನೆ, ನೀವು ಇಲ್ಲಿಂದ ಕಾಲೇಜಿಗೆ ನಡ್ಕೊಂಡ್ಬರ್ತೀರಲ್ಲ ಅದು ಸಮೇತ ಮಾನವ ಹಕ್ಕುಗಳ ಉಲ್ಲಂಘನೆ. ಯಾಕಂದರೆ ನೀವು ಕಾಲೇಜಿಗೆ, ಸರ್ಕಾರಿ ಕಾಲೇಜಿಗೆ ಅಷ್ಟು ದೂರದಿಂದ ಬರ್ತಿದ್ದೀರಾ, ಇವತ್ತೇನು ಘಟನೆಗಳು ನಡೀತವೆ ಅಂತ ನಿಮಗೂ ಗೊತ್ತು. ಹಾಂ, ಯಾರೋ ಒಬ್ಬರು ಬರ್ತಾ ಇರ್ತಾರೆ, ಡ್ರಾಪ್ ತೊಗೊಳ್ತೀವಿ, ನಾವು ಒಳ್ಳೆಯವರು ಅಂತ ಹೇಳೋಕ್ಕೂ ಬರಲ್ಲ. ಯಾರೋ ಒಂದು ಹತ್ತು ಜನ ಎಲ್ಲ ಒಳ್ಳೆಯವರು ಇರ್ತಾರೆ, ಕೆಟ್ಟವರು ಇರ್ತಾರೆ. ಹಾಗಾಗಿ ನಾವು ಒಂದು ಭಾಳಷ್ಟು ಸತಿ ಹೇಳಿದ್ದೀನಿ, ಸರ್ ಒಂದು ಬಸ್ಸಿನ ವ್ಯವಸ್ಥೆ ಮಾಡಿ, ಹೆಣ್ಣು ಮಕ್ಕಳಿರೋದು ಇಂಥವು. ಯಾಕಂದರೆ ಭಾಳಷ್ಟು ದಿನನಿತ್ಯ ನಾವು ಸಮಸ್ಯೆಗಳು ಭಾಳಷ್ಟು ನೋಡ್ತಿದ್ವಿ. ಹಾಂ, ಇದು ಹುಟ್ಟಿದ ಮಗುವಿಂದ ಸ್ಟಾ ಯಾವಾಗ ಹುಟ್ಟು ಮಗು ಮಗು ಹುಟ್ಟುತ್ತೋ ಆವಾಗಲಿಂದ ಮಾನವ ಹಕ್ಕುಗಳು ಅವರಿಗೆ ಅನ್ವಯಿಸುತ್ತೆ, ಎಲ್ಲ ರೀತಿಯ ಹಕ್ಕುಗಳು ಅವ್ರಿಗೆ ಅನ್ವಯಿಸುತ್ತೆ. ಹಾಗಾಗಿ ನೀವು ಯಾವುದೇ ಒಂದು ಇದರಲ್ಲಿ ಹೋಗ್ಬೇಕು, ಈಗ ಒಂದು ಯಾವುದೋ ಒಂದು ಕಚೇರಿಗೆ ಹೋಗ್ತೀರಿ ಒಂದು ಕೆಲಸ ಮಾಡಲಿಕ್ಕೆ, ಅಲ್ಲಿ ಚೇರ್ ಖಾಲಿ ಇದ್ರೂ ಕೂತ್ಕೊಳ್ಳಿ ಅಂತಲೂ ಹೇಳಲ್ಲ, ಗೊತ್ತಾಯ್ತಾ? ಫಸ್ಟ್ ಅಂಥದ್ದು ಯಾವುದೇ ಒಂದು ಕೆಲ್ಸಕ್ಕೆ ಬಂದಾಗ, ಸರ್ಕಾರಿ ಕೆಲಸಗಳಿಗೆ ಬಂದಾಗ ಕೂತ್ಕೊಂಡು ಒಂದು ಎರಡು ನಿಮಿಷ ಏನು ಬಂದಿದ್ದು ವಿಚಾರಿಸೋ ಅಂಥ ಪೇಷನ್ಸಿ ನಮ್ಮ ಒಂದು ಅಧಿಕಾರಿಗಳು ಕೆಲವುಗಳಲ್ಲಿ ಇಲ್ಲ. ಮತ್ತು ಬಂದು ಒಂದು ಯಾವುದೇ ಇದು ಪೊಲೀಸ್ ಠಾಣೆಗಳಲ್ಲಿ, ಗೊತ್ತಾಯ್ತಾ, ಮಾನ್ ಅಲ್ಲಿ ಸಹ ಒಂದು ವಿಶೇಷ ಒಂದು ಅವರಿಗೊಂದು ವ್ಯವಸ್ಥೆ ಮಾಡಬೇಕು. ಯಾವುದೇ ಒಂದು ಹೆಣ್ಮಕ್ಳಿಗೆ ಏನಾನ ತೊಂದರೆ ಆದ ಆದಲ್ಲಿ ಅವ್ರಿಗೆ ಆ ಸ್ಟೇಷನ್ಗಳು ಹೋದಂಥ ಸಮಯದಲ್ಲಿ ಅವ್ರಿಗೆ ವಿಶೇಷ ಒಂದು ವ್ಯವಸ್ಥೆ, ಕೂತ್ಕೊಳ್ಳಿಕ್ಕೆ ಒಂದು ವ್ಯವಸ್ಥೆ ಮಾಡಬೇಕು. ಅವರು ತಿರ್ಗಾ ಯಾರೇ ಯಾರೇ ಸಮ್ಮುಖದಲ್ಲಿ ಅವ್ರು ಕ್ವಶನ್ಸ್ ಕೇಳಂಗಿಲ್ಲ, ಬೇರೆ ಯಾರೋ ಬಂದಿರ್ತಾರೆ ಅವ್ರ ಮುಂದೆ ಕ್ವಶನ್ಸ್ ಕೇಳಂಗಿಲ್ಲ, ಅವ್ರಿಗೆ ಆದ ಒಂದು ಕೊಠಡಿ ನಿಗ ನಿಗದಿಪಡಿಸ್ಬೇಕು, ಅವ್ರ ಸಮಸ್ಯೆಗಳು ಆಲಿಸೋಂಥ ಕೆಲಸ ಮಾಡಬೇಕು. ಇದೆಲ್ಲ ನಿಮ್ಮ ಮಾನವ ಹಕ್ಕು ಇದ್ರುಗಳಲ್ಲೇ ಬರ್ತದೆ. ಹಾಗಾಗಿ ನೀವು ಯಾವುದೇ ಮುಂದಿನ ದಿನಗಳಲ್ಲಿ ಎಲ್ಲೇ ನೀವು ಈಗ ಅಕ್ಕಪಕ್ಕದಲ್ಲಿ ಒಂದು ಒಂದು ಬಸ್ ನೀವು ಡೈಲಿಂದ ಹಳ್ಳಿಗಳಿಂದ ಓಡಾಡುವಂಥ ಮಕ್ಕಳು ನೋಡಿ ನೋಡ್ಬೋದು. ನಾವೆಲ್ಲೋ ಒಂದು ಬಸ್ ಸ್ಟ್ಯಾಂಡಲ್ಲಿ ಒಂದು ಕೂತ್ಕೊಳ್ಳೋಕೆ ಜಾಗನೂ ಇರಲ್ಲ, ಗೊತ್ತಾಯ್ತಾ? ಅದು ಸಮೇತ ಮಾನವ ಹಕ್ಕುಗಳ ಉಲ್ಲಂಘನೆಯಲ್ಲಿ ಆಗ್ತಾಯಿದೆ. ಹಾಂ, ಇವತ್ತು ಹಾಸ್ಟೆಲ್ಗಳಲ್ಲಿ ಒಂದು ಎಕ್ಸಾಂಪಲ್, ಮೊನ್ನೆ ಒಂದು ಮೂರು ದಿವಸದಿಂದ ಒಂದು ಕಸ್ತೂರಿಬಾ ಶಾಲೆ ಹೋಗಿದ್ವಿ.
ಆ ಕಡೆ ಹಿಂದಕ್ಕೆ ಹೋಗು, ಸೆಟ್ ಮಾತ್ರ.
ಅಲ್ಲಿ ಆ ಕುರಿಗಳಿಗೆ ಹಾಕ್ದಂಗೆ ಹಾಕೋರು ಹೆಣ್ಮಕ್ಳದೊಂದು ಹಾಸ್ಟ್ಲು ವಸತಿ.
ಹಿಂದಕ್ಕೆ ಹೋಗು, ಹಿಂದಕ್ಕೆ ಹೋಗಿದ್ದೀನಿ. ಚೆನ್ನಾಗಾಗುತ್ತೆ.
ಒಂದು ಕೊಠಡಿಯಲ್ಲಿ ಇಂಥ ಒಂದು ಕೊಠಡಿಯಲ್ಲಿ ಎಷ್ಟು ಜನ ಹಾಕ್ಬೋದು ಇರ್ಬೋದು?
ನೀನೇ.
ಹಾಂ, ಒಂದು ಅರವತ್ತು ಎಪ್ಪತ್ತು ಜನಕ್ಕೆ ಹಾಕ್ಬಿಟ್ಟು ಅವ್ರ ಮಲಗಿಕ್ಕೆ ಅಲ್ಲೇ ಲಗೇಜು ಎಲ್ಲ, ಅಲ್ಲಿ ಮಾನವ ಹಕ್ಕುಗಳ ಉಲ್ಲಂಘನೆ ನಡೀತಾ ಇದೆ. ಇದೆಲ್ಲ ನಾವು ನೋಡಿನೂ ಸಹ ಯಾವುದೇ ಕೆ ಕಡುವಲ್ಲಿ ವಿಫಲಗೊಳ್ತೀವಿ. ಇದ್ರ ಬಗ್ಗೆ ನೀವು ಅಷ್ಟೇ ಯಾವುದೇ ಒಂದು ಕೇಳೋ ಅಂತಹ ಅಧಿಕಾರ ನಿಮ್ಮ ಪ್ರತಿಯೊಬ್ಬ ನಾಗರಿಕರಿಗಿದೆ, ಪ್ರತಿಯೊಬ್ಬ ವ್ಯಕ್ತಿಗೂ ಇದೆ. ಎಲ್ಲೇ ಹೋದರೂ ಯಾಕೆ ಏನು ವಿಷಯ ಏನು ಯಾಕೆ ಈಗ ಯಾವುದೋ ಒಂದು ಕ್ಯಾಸ್ಟ್ ಇನ್ಕಮ್ಗೆ ಹೋಗ್ತೀರಾ, ಅದಕ್ಕೊಂದಿಷ್ಟು ನಿಗದಿಪಡಿಸಿರ್ತಾರೆ, ಏನು ಎತ್ತ ಅಂತಂದು ಕೇಳಬೇಕು. ಯಾಕೆ ತಿಂಗಳಗಟ್ಟಲೆ ಇಟ್ಕೊಂಡು ಓಡಾಡ್ಸೋ ಕೆಲಸ ಇಲ್ಲ? ಅದು ಸಮೇತ ಮಾನವ ಹಕ್ಕುಗಳ ಉಲ್ಲಂಘನೆ ಓಡಾಡ್ಸೋದನ್ನು, ಗೊತ್ತಾಯ್ತಾ? ಇಂಥ ಸರ್ಕಾರವು ನಿಗದಿಪಡಿಸಿರ್ತಾರೆ ಯಾವುದೇ. ಹಾಗೆ ರಾಷ್ಟ್ರೀಯತೆ, ಲಿಂಗ, ರಾಷ್ಟ್ರೀಯತೆ ಅಥವಾ ಜನಾಂಗೀಯ ಮೌಲ್ಯ ಮತ್ತು ಬಣ್ಣ, ಧರ್ಮ, ಭಾಷೆ ಅಥವಾ ಯಾವುದೇ ಇತರೆ ಸ್ವಾಮ್ಯವಾದವನ್ನು ಲೆಕ್ಕಿಸದೆ ಮಾನವ ಹಕ್ಕುಗಳು ನಮ್ಮೆಲ್ಲರಿಗೂ ಅಂತರ್ಗತವಾಗಿದೆ.
ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ ಯು ಎನ್ ಜನರಲ್ ಅಸೆಂಬ್ಲಿಯಿಂದ ಅಂಗೀಕರಿಸಲ್ಪಟ್ಟ ಮಾನವ ಹಕ್ಕುಗಳು ಇದು ಜಾರಿಗೆ ತರಲಿಕ್ಕೆ ಅವಾಗ ಇದು ಮಾಡ್ತಾರೆ. ಈಗ ಬರ್ತಾ ಬರ್ತಾ ಇಷ್ಟು ದಿನಗಳಲ್ಲಿ ಈಗ ಪ್ರ ಜಾಸ್ತಿ ಮಾಡೋದು. ಈಗ ನೋಡ್ರಿ, ಪೊಲೀಸರು ಹೊಡೆಯೋದು ನಿಲ್ಲಿಸ್ಬಿಟ್ಟಿದ್ದಾರೆ, ಗೊತ್ತಾ ನಿಮಗೆ? ಹಾಂ, ಯಾಕೆ ಅಂತಂದರೆ ಮಾನವ ಹಕ್ಕುಗಳು ಅಲ್ಲಿ ಭಾಳ ಅಷ್ಟು ಸೀರಿಯಸ್ ಆಗಿ ತೊಗೊಂಡಿದ್ದು. ಈಗ ಯಾವುದೇ ಒಬ್ಬನಿಗೆ ತಪ್ಪು ಮಾಡಿರೋರು ತಪ್ಪು ಮಾಡಿರ್ಬೋದು, ಬಟ್ ಹೊಡಿಯಂಗಿಲ್ಲ. ಶಾಲೆಗಳಲ್ಲಿ ಹೊಡಿತಾವ್ರಾ? ಇಲ್ಲ. ಯಾಕಂದರೆ ಇದು ಇತ್ತೀಚಿನ ದಿನಗಳಲ್ಲಿ ಭಾಳ ಮಾನವ ಹಕ್ಕುಗಳು ಭಾಳ ಭಾಗ ದೊಡ್ಡ ಮಟ್ಟದಲ್ಲಿ ಒಂದು ಇದು ನಡೀತಾ ಇದೆ. ಹಾಗಾಗಿ ಇಂಥವೆಲ್ಲ ಬಂದಿರೋದ್ರಿಂದ ಮಕ್ಕಳಿಗೆ ಹೊಡಿಯಂಗಿಲ್ಲ, ಯಾವುದೇ ಒಂದು ಅಧಿಕಾರಿಗಳು ಗದರಿಸಂಗಿಲ್ಲ. ತಿರ್ಗ ಭಾಳಷ್ಟು ನಿಮಗೀಗ ಎಕ್ಸಾಂಪಲ್, ಇಲ್ಲಿ ನಿಮ್ಮ ಕಾಲೇಜಿನ ವಾತಾವರಣ ಭಾಳ ಭಾಳ ಚೆನ್ನಾಗಿದೆ. ನಿಮ್ಮ ಒಂದು ಶೌಚಾಲಯ ಸಮೇತ ನೀಟಾಗಿರಬೇಕು. ಅಲ್ಲಿ ನೀಟಾಗಿಲ್ಲ ಅಂದರೆ ಅದು ಉಲ್ಲಂಘನೆನೇ, ಗೊತ್ತಾಯ್ತಾ? ನನಗೆ ಗೊತ್ತಿದ್ದ ಮಟ್ಟಿಗೆ ಭಾಳ ಸರ್ಗೆ ಹೇಳಿದೆ, ಭಾಳ ನೀಟಾಗಿದ್ದಾವೆ ಸರ್ ಇಲ್ಲೆಲ್ಲ ಅಂತೇಳಿ. ಕೆಲವು ಕಾಲೇಜ್ಗಳಲ್ಲಿ ನೋಡ್ತೀವಲ್ಲ, ನೀರಿರಲ್ಲ, ಬೋತ್ ಶೌಚಾಲಯಗಳಲ್ಲಿ, ಟಾಯ್ಲೆಟ್ಗಳಲ್ಲಿ ನೀರು ಹಾಕಿರಲ್ಲ. ಇದೆಲ್ಲ ಮೇಂಟೆನೆನ್ಸ್ ಮಾಡೋವಂಥದ್ದು ಒಂದು ವ್ಯವಸ್ಥೆ ಇದೆ. ಅದು ಸಹ ನಿಮ್ಮ ಹಕ್ಕದು ಕೇಳೋದಕ್ಕೆ, ಗೊತ್ತಾಯ್ತು? ಇಂಥವೆಲ್ಲ ಭಾಳಷ್ಟು ಇದ್ದಾವೆ. ಇದ್ರ ಬಗ್ಗೆ ನೀವು ಮುಂದಿನ ದಿನಗಳಲ್ಲಿ ಯಾವುದೇ ವಿಚಾರಗಳು ತಂದಾಗ ನೀವು ಕೇಳಬೇಕು, ಕೇಳೋ ರೈಟ್ಸ್ ನಿಮಗಿದೆ, ಗೊತ್ತಾಯ್ತಾ? ಮಾನವ ಹಕ್ಕುಗಳು ನಿಮ್ಮ ಆಸ್ತಿಯಲ್ಲೂ ಇದೆ. ನಿಮ್ಮ ಮುಂದಿನ ಇದು ನಿಮ್ಮ ತಂದೆ ತಾಯಿ ಹೊರಟಿರ್ತಾರಲ್ಲ, ಸಮಾನವಾಗಿ ಕೊಡಬೇಕು. ಒಬ್ರು ಕಡೆ ತಾರತಮ್ಯ ಮಾಡೋಂಗಿಲ್ಲ. ಅಲ್ಲೂ ಮಾನವ ಹಕ್ಕುಗಳು ಉಲ್ಲಂಘನೆ ಆಗೋ ಚಾನ್ಸಸ್ಸು ಇರ್ತವೆ, ಗೊತ್ತಾಯ್ತಾ? ಇಂಥವು ಭಾಳಷ್ಟು ಇದ್ದಾವೆ. ನಿಮ್ಗೆ ಯಾವುದೇ ಡೌಟ್ ಏನಾನ ಇದ್ದಲ್ಲಿ ಕೇಳ್ಬೋದು. ಎಲ್ಲೆಲ್ಲಿ ಬಳಸಿ ಇದು ಮಾಡ್ತಾರೆ ಏನು ಅನ್ನೋ ಬಗ್ಗೆನೂ ನೀವು ಕೇಳ್ಬೋದು. ಬಸ್ಗಳಲ್ಲೂ ಅಷ್ಟೇ ಮಾನವ ಹಕ್ಕುಗಳು ಭಾಳಷ್ಟು ಉಲ್ಲಂಘನೆ ನಡೀತವೆ, ಗೊತ್ತಾಯ್ತಾ? ಮೇಲ್ಮೇಲೆ ಬಿದ್ದು ಹೋಗ್ತಾ ಇರ್ತಾರೆ ಗಂಡು ಮಕ್ಕಳು ಅವರು ಇವರೆಲ್ಲ. ಅವೇ ಅಲ್ಲೂ ಕೇಳೋ ಕ್ವಶನ್ಸ್ ಇದೆ ನಿಮಗೆ, ಕೇಳೋ ಅಧಿಕಾರ ಇರ್ತವೆ, ಎಲ್ಲ ಕಡೆ ಕೇಳೋ ಅಧಿಕಾರ ಇರುತ್ತೆ. ಅದನ್ನು ನೀವು ಕೇಳೋವಂಥ ರೂಢಿ ನೀವು ಬಳಸ್ಬೇಕು, ಗೊತ್ತಾಯ್ತಾ? ಅಲ್ಲಿ ಯಾವುದೋ ಒಂದು ಸಮಸ್ಯೆ ಆಗ್ತಾಯಿದೆ, ಯಾರಿಗೋ ಹೊಡಿತಾವ್ರೆ, ಏನೋ ನೋಡ್ತಾ ಇದ್ದೀರಾ, ನಮ್ಗೆ ಯಾಕೆ ಬಿಡ್ರಿ. ಇವತ್ತು ಭಾಳಷ್ಟು ಜನ ಇದೇ ಆಗಿರೋದು, ಅವ್ನು ಯಾರು ಅನುಭವಿಸ್ತಾನೆ ನಮ್ಗೆ ಯಾಕೆ ಅಂದ್ಕೊಂಡು ಇಟ್ಕೊಂಡಿರ್ತೀವಲ್ಲ, ಅದು ಭಾಳ ತಪ್ಪು. ಕೇಳಬೇಕು, ಯಾವುದೋ ಒಂದು ತಪ್ಪು ನಡೀತಾ ಐತೆ ಅಂತ ಖಂಡಿಸೋವಂಥ ಕೆಲಸ. ಈಗ ಸಾರ್ ನಾವು ಹೆಣ್ಣು ಮಕ್ಕಳು ನಾವು ಕೇಳೋಕ್ಕಾಗಲ್ಲ ಅಂತ ನೀವು ಅಂದ್ಕೊಳ್ತೀರ, ಅದಕ್ಕೆ ಆದ ಒಂದು ಸ ಇದಿರುತ್ತೆ. ನೀವು ಅಲ್ಲಿಂದ ಅಟ್ಲೀಸ್ಟ್ ಗಮನಕ್ಕನ್ನು ತರ್ಬೋದಾ? ಯಾರೋ ಕಿತ್ತಾಡ್ತವ್ರೆ, ಅದು ಗಮನಕ್ಕೆ ಪೊಲೀಸ್ ನಂಬರ್ ಇದ್ದರೆ ಸರ್ ಇಲ್ಲಿ ಯಾರೋ ಕಿತ್ತಾಡ್ತವ್ರೆ ಸರ್ ಅಂತ ಒಂದು ಗಮನಕ್ಕೆ ತರ್ಬೋದಾ? ಹಾಂ, ಯಾಕೆ ಸರ್ ಇವತ್ತು ಇಂಥವೆಲ್ಲ ಹೇಳಿ ನಮ್ಗೆ ಯಾಕೆ ಮೇಲೆ ಹಾಕ್ಕೋಬೇಕು ಸಮಸ್ಯೆಗಳು ಅನ್ನೋದೊಂದು ನಿಮ್ಮಲ್ಲೊಂದು ಮನದಟ್ಟಾಗಿದೆ. ಬಟ್ ಅದೇನಿಲ್ಲ, ನೀವು ಗಮನಕ್ಕೆ ತಂದಾಗ ಇಂಥ ಸಮಸ್ಯೆಗಳು ತಡೆಯಲು ಮುಂದೆ ನೀವೂ ಮುಂದಾಗ್ಬೋದು ಅಂತೇಳ್ಬಿಟ್ಟು ಇನ್ನೂ ಮುಂದಿನ ದಿನಗಳಲ್ಲಿ ಒಳ್ಳೆ ದೊಡ್ಡದಾಗಿ ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಮಾಡೋಣ ನಿಮ್ಮಲ್ಲಿ. ನಾವು ಹಿಂದೆನೂ ಮಾಡ್ಕೊಂಬಂದಿದ್ದೀವಿ ನಿಮ್ಮ ಕಾಲೇಜಲ್ಲಿ, ಹಾಂ, ಲಾಯರ್ಸ್ ಕರೆಸಿ ಮತ್ತು ವೆಹಿಕಲ್ಸ್ ಇದರಲ್ಲಿ. ಈಗ ನೋಡಿರಿ, ವೆಹಿಕಲ್ಸ್ ಅಂದಾಗ ಗೊತ್ತಾಯಿತು, ನಾಲ್ಕು ಜನ ಹೋಗ್ತಾಯಿದ್ದಾರೆ ಇವತ್ತು ಹೆಣ್ಮಕ್ಳು ಟ್ಯೂಷನ್ಗಳಿಗೆ, ನಾಲ್ಕು ಜನ ಹೋಗ್ತಾರೆ ಹೆಣ್ಣು ಮಕ್ಕಳು. ಅವರೆಷ್ಟು ಎಲ್ಲ ವಯಸ್ಸು ಗೊತ್ತಾ? ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು ದಾಟಿರಲ್ಲ. ಅದು ಉಲ್ಲಂಘನೆ, ಮಾನವ ಹಕ್ಕುಗಳು ಉಲ್ಲಂಘನೆ. ಅಲ್ಲಿ ಹೆಚ್ಚು ಕಡಿಮೆ ಆದರೆ ಯಾರಿಗೆ ಸಮಸ್ಯೆ? ಅವ್ರಿಗೆ ಆಗೋದು, ಗೊತ್ತಾಯ್ತಾ? ಅಲ್ಲಿ ಏನಾನ ಆಕ್ಸಿಡೆಂಟ್ ಆಗಿ ಏನಾರು ಬಂದರೆ ಒಂದು ರೂಪಾಯಿ ಏನೂ ಬರೋಲ್ಲ, ಇನ್ಶೂರೆನ್ಸ್ ಇದ್ದರೂ ಬರೋಲ್ಲ.
ಗೊತ್ತಾಯ್ತಾ? ತಪ್ಪು ಮಾಡಿರೋದು ನಿಮ್ಮ ತಪ್ಪು ಮಾಡಿರ್ತೀರ. ಹಾಂ, ಯಾಕಂದರೆ ಅದಕ್ಕೆ ಇಷ್ಟು ನಿಗದಿಪಡಿಸಿದ್ರು, ಡಿ ಎಲ್ ಇರಬೇಕು. ಹಾಂ, ಇನ್ನದೊಂದು ನೋಡು, ಡಿ ಎಲ್ ಇರಬೇಕಲ್ವ ಎಲ್ಲರಿಗೂ? ಎಷ್ಟು ಜನ ದ್ವಿಚಕ್ರ ವಾಹನ ಓಡಿಸ್ತೀರಾ? ಕೈ ಎತ್ತಿ ನೋಡೋಣ. ಡಿ ಎಲ್ ಇದಾ? ಡಿ ಎಲ್ ದ್ವಿಚಕ್ರ ವಾಹನ ಡಿ ಎಲ್ ಇಲ್ಲ,
ಏಯ್, ಟೂ ವೀಲರ್ ಹೊಡೀರಿ, ಕೈ ಹತ್ರ.
ಸ್ಕೂಟಿ ಓಡ್ಸೋರು.
ಮತ್ತೆ ತಪ್ಪಲ್ವಾ? ಹದಿನೆಂಟು ವರ್ಷ ದಾಟಿದ ಮೇಲೆ ಡಿ ಎಲ್ ಮಾಡ್ತಾರೆ. ಹಾಂ, ಡ್ರೈವಿಂಗ್ ಲೈಸೆನ್ಸ್ ಗೊತ್ತಾಯ್ತಾ? ನೀವು ಹದಿನೆಂಟು ವರ್ಷ ದಾಟಿದ ಮೇಲೆ.